ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ ಅಧ್ಯಕ್ಷತೆಯಲ್ಲಿ ರೈತರ ಕುಂದುಕೊರತೆ ಸಭೆ ನಡೆಯಿತು. ಸಭೆಯಲ್ಲಿ ಅಖಿಲ ಕರ್ನಾಟಕ ರೈತ ಸಂಘದ ಜಿಲ್ಲಾ ಸಂಚಾಲಕ ಎನ್ಆರ್ ರವಿಚಂದ್ರ ರೆಡ್ಡಿ ಮಾತನಾಡಿ, ನಗರದ ತೊಗರಿ ಗಿರಣಿ ಮಾಲೀಕರು ರೈತರು ತರುವ 100 ಕೆಜಿ ತೊಗರಿಗೆ 60ರಿಂದ 65 ಕೆಜಿ ಬೇಳೆ ಕೊಡುತ್ತಿದ್ದಾರೆ. ಇದರಿಂದ ರೈತರು ಬೆಳೆದ ಬೆಳೆಗಳಿಗೆ ಬೆಲೆ ಇಲ್ಲದಂತಾಗಿದ್ದು, ರೈತರಿಗೆ 75 ಕೆಜಿ ತೊಗರಿ ಬೇಳೆಯನ್ನು ಕೊಡಬೇಕೆಂದು ಒತ್ತಾಯಿಸಿದರು. ತೊಗರಿ ಗಿರಣಿಯವರು ಯಾವುದೇ ಪರವಾನಗಿ ಪಡೆಯದೆ ತೊಗರಿ ಮಳಿಗೆ ಮಾಡಿಕೊಂಡು ಮಾರಾಟ ಮಾಡುತ್ತಿದ್ದಾರೆ. ಈ ಬಗ್ಗೆ ಎಪಿಎಂಸಿ ಕಾರ್ಯದರ್ಶಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದರು. ಎಪಿಎಂಸಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಮುಸುಕಿನ ಜೋಳ, ರಾಗಿ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು. ಜೊತೆಗೆ ತಾಲೂಕಿನಲ್ಲಿ ಬೆಳೆಯುವ ಬೆಳೆಗಳ ಖರೀದಿ ಕೇಂದ್ರವನ್ನು ತೆರೆದು ರೈತರಿಗೆ ಬೆಂಬಲ ಬೆಲೆ ಸಿಗುವಂತಾಗಬೇಕು ಎಂದರು. ಎಪಿಎಂಸಿ ಪ್ರಾಂಗಣದಲ್ಲಿ ರೈತರಿಗೆ ಒಂದೇ ಒಂದು ಮಳಿಗೆ ನೀಡಿಲ್ಲ, ಎಲ್ಲವೂ ಸಗಟು ವ್ಯಾಪಾರಸ್ಥರಿಗೆ ನೀಡಲಾಗಿದೆ. ರೈತರಿಗೆ ಮಳಿಗೆ ನೀಡದಲ್ಲಿ ರೈತರು ಬೆಳೆದ ಬೆಳೆಯ ಪದಾರ್ಥಗಳನ್ನು ಶೇಖರಣೆ ಮಾಡಿಕೊಂಡು ಬೆಲೆ ಬಂದಾಗ ಮಾರಾಟ ಮಾಡಿಕೊಳ್ಳಲು ಸಹಕಾರಿಯಾಗಲಿದೆ. ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು. ರೈತರು ಕೃಷಿ ಪ್ರಾಂಗಣ ಮಾರುಕಟ್ಟೆಗೆ ತರುವ ತರಕಾರಿಗಳಿಗೆ 10% ಸುಂಕವನ್ನು ಕಮಿಷನ್ ಏಜೆಂಟರು ಪಡೆಯುತ್ತಿದ್ದಾರೆ. ಇದನ್ನು ಕೂಡಲೇ ನಿಲ್ಲಿಸಬೇಕು. ಹೂವಿನ ಸಗಟು ವಹಿವಾಟವನ್ನು ಎಪಿಎಂಸಿ ವ್ಯಾಪ್ತಿಗೆ ತರಬೇಕೆಂದು ಪಟ್ಟು ಹಿಡಿದರು. ಎಪಿಎಂಸಿ ಪ್ರಾಂಗಣದಲ್ಲಿ ರೈತ ಬಜಾರ್ ಸ್ಥಾಪಿಸುವಂತೆ ರೈತ ಸಂಘದ ಅಧ್ಯಕ್ಷ ಲೋಕೇಶ್ ಗೌಡ, ಕರವೇ ಪ್ರಭಾಕರ್, ರಮಣಾರೆಡ್ಡಿರವರು ಒತ್ತಾಯಿಸಿದರು.
ಹೋದಂದ್ರೆ ನನಗೆ ವರ್ಷಕ್ಕೆ 100 ಕೆಜಿ ಬೇಕಿರಲ್ಲ, ನನ್ನ ಮನೆಗೆ ಒಂದು 20 ಕೆಜಿ ಬೇಕಿರುತ್ತೆ. ಆ 20 ಕೆಜಿ ತಗೊಂಡು ಇನ್ನು 40 ಕೆಜಿ ಅವರಲ್ಲೇ ಇದೆ, ಇಟ್ಕೊಂತಾರೆ, ಇಲ್ಲ ಅಂತಲ್ಲ, ಅದ್ರ ಬಗ್ಗೆ ನಮ್ಮ ತಕರಾರು ಇಲ್ಲ. ಯಾಕೆಂದ್ರೆ ನಾವು ಇಟ್ಕೊಂಡ್ರೆ ಹುಳ ಆಗುತ್ತೆ ಅಂತ ನಾವು ಅಲ್ಲೇ ಇಟ್ಟು ಹೋಗ್ತೀವಿ, ಅದ್ರ ಬಗ್ಗೆ ನಮ್ಮ ತಕರಾರು ಇಲ್ಲ. ಆದರೆ ಈ 40 ಕೆಜಿಯಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತೀರ, ಮಾಡ್ಕೊಳ್ಳಿ, ನಮ್ದು ಅದ್ರದ್ದೂ ಅಬ್ಜೆಕ್ಷನ್ ಇಲ್ಲ, ಅಲ್ಲಿದ್ರೂ ಹುಳ ಬೀಳುತ್ತೆ ನಮ್ದು ಅಂತ. ಹಾಗಾಗಿ ಅದರಲ್ಲಿ ನೀವು ಬೆನಿಫಿಟ್ ತಗೊಂತೀರ. ಏನು 40 ಕೆಜಿ 2 ವರ್ಷಕ್ಕೋ 3 ವರ್ಷಕ್ಕೋ ನಾನು ತಗೋದು, ಅದರಲ್ಲೂ ಬೆನಿಫಿಟ್ ತಗೊಂತೀರ ಟ್ರಾನ್ಸಾಕ್ಷನ್. ಇದರಲ್ಲಿ 45-50% ತೆಗೀತೀರ. ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ಆ ಒಂದು ಏನು ಇದಿದೆ, ಮೌಲ್ಯಮಾಪನ ಏನಿದೆ, ಆ ಒಂದು ಇನ್ಸ್ಟ್ರೂಮೆಂಟ್ ತಗೊಂಡು ಅದರ ಒಂದು ಪೂರ್ವ ಇದರಲ್ಲಿ ತಗೋಬೇಕು. ಮತ್ತೆ ಅಲ್ಲಿ ಹೋದಂಥ ರೈತರು ಏಂಬ ಇಟ್ಲುಂದೆ ಸೌಕರ್ಯ ಇಷ್ಟು ಮಂಟೆ వేసుకో, ಕಷ್ಟ ಮಂಟೆ ಎತ್ಕೊಂಡು ಪೋ ಅಲ್ಲಿ ಇವಾಗ ಇಲ್ಲಿ ರೈತರು ಹಾಕಿರೋ ರೈತರು ಇದ್ದಾರೆ, ಕೇಳಿ ಎಂತ ಒಂದು ಭಾವನೆಯಿಂದ ರೈತರನ್ನು ನೋಡ್ತಾರೆ.
ನಂತರ ಮಾತನಾಡಿದ ತಹಸೀಲ್ದಾರ್, ತೊಗರಿ ಗಿರಣಿಯವರು 100 ಕೆಜಿಗೆ 72 ಕೆಜಿ ಬೇಳೆ ನೀಡುವಂತೆ ಸೂಚಿಸಿ, ರೈತ ಬಜಾರ್ ತೆರೆಯಲು ಶಾಸಕರೊಂದಿಗೆ ಚರ್ಚಿಸಿ ಸೂಕ್ತ ಸ್ಥಳವನ್ನು ನಿಗದಿಪಡಿಸಲಾಗುವುದು. ಜಾನುವಾರು ಸಂತೆಯನ್ನು ಎಪಿಎಂಸಿ ಪ್ರಾಂಗಣದಲ್ಲೇ ನಡೆಸಲಾಗುವುದು. ರೈತರಿಗೆ ಮಳಿಗೆ ನೀಡುವ ವಿಚಾರ, ತೊಗರಿ ಗಿರಣಿಗಳನ್ನು ಸ್ಥಾಪಿಸಲು ರೈತರು ಮುಂದೆ ಬಂದಿದ್ದು, ಸರ್ಕಾರದಿಂದ ಸಬ್ಸಿಡಿ, ಸಾಲದ ಸೌಲಭ್ಯ ಸಿಗಲಿದೆ. ರೈತರ ಸಂತೆ ಹಾಗೂ ರೈತ ಬಜಾರನ್ನು ಶಾಸಕರೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದೆಂದು ಹೇಳಿದರು. ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ರಕ್ಷಣೆ ದೃಷ್ಟಿಯಿಂದ ಶಿಥಿಲ ಕೇಂದ್ರ ಸ್ಥಾಪಿಸಲು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಸರ್ಕಾರಕ್ಕೆ 10 ಕೋಟಿ ಅನುದಾನಕ್ಕೆ ಒತ್ತಾಯಿಸಿದ್ದು, ಅನುದಾನ ಬಿಡುಗಡೆಯಾದ ಬಳಿಕ ಶಿಥಿಲ ಕೇಂದ್ರವನ್ನು ಸ್ಥಾಪಿಸಲಾಗುವುದೆಂದು ತಹಸೀಲ್ದಾರ್ ತಿಳಿಸಿದರು.
ಎಲ್ಲರಿಗೂ ಕೂಡ ನಮಸ್ಕಾರ. ಏನು ಅಖಿಲ ಕರ್ನಾಟಕ ರೈತ ಸಂಘ ಮತ್ತು ರೈತ ಸಂಘದ ಪದಾಧಿಕಾರಿಗಳ ಇವತ್ತೊಂದು ಸಭೆ ನಡೆಸಿದ್ವಿ. ಅವರು ಅನೇಕ ಎಪಿಎಂಸಿಗೆ ಸಂಬಂಧಪಟ್ಟಂತ ಅನೇಕ ಅಹವಾಲುಗಳನ್ನು ಕೂಡ ಸಲ್ಲಿಸಿದ್ರು. ಈಗಾಗಲೇ ಶಾಸಕರು ನಿರ್ದೇಶನ ಕೊಟ್ಟಿದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ನಾವು ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡ್ತೀವಿ. ಅದಕ್ಕಿಂತ ಪೂರ್ವಭಾವಿಯಾಗಿ ರೈತರ ಸಲಹೆ ಸೂಚನೆಗಳು ಏನಿದಾವ ಅನ್ನೋದನ್ನ ಒಂದು ಪ್ರಿಲಿಮಿನರಿ ಮೀಟಿಂಗ್ ಅನ್ನ ತಗೊಂಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೈತರು ತಮ್ಮ ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಅವರ ಸಲಹೆ ಸೂಚನೆಗಳು ಏನಿದಾವೆ ಅವೆಲ್ಲನೂ ಕೂಡ ತುಂಬಾ 100ಕ್ಕೆ 100ರಷ್ಟು ಇಂಪ್ಲಿಮೆಂಟ್ ಮಾಡುವಂತವಿದಾವೆ. ಯಾಕಂದ್ರೆ ಅವರೆಲ್ಲ ರೈತರ ಕಷ್ಟ, ರೈತರನ್ನ ಪ್ರತಿನಿಧಿಸುವವರಾಗಿರೋದ್ರಿಂದ ರೈತರ ಕಷ್ಟಗಳನ್ನು ಎಲ್ಲ ಕೂಡ ಎಲ್ಲ ಬಲ್ಲವರಾಗಿದ್ದಾರೆ. ಆದ್ರಿಂದ ಅವ್ರು ಏನ್ ಹೇಳಿದ್ದಾರೆ ಅವನಷ್ಟು ನಾವು ಪಾಯಿಂಟ್ ಔಟ್ ಮಾಡ್ಕೊಂಡಿವಿ. ಎಸ್ಪೆಷಲಿ ಒಂದನೇದ್ ಬಂದು 100 ಕೆಜಿಗೆ ಅವರು 65 ಕೆಜಿ ಬೇಳೆ ಕೊಡ್ತಾರೆ. 100 ಕೆಜಿ ತೊಗರಿ ಹಾಕಿದ್ರೆ 65 ಕೆಜಿ ಬೇಳೆಯನ್ನು ಕೊಡ್ತಾ ಇದಾರೆ ಅನ್ನೋದು ಒಂದು ಕಂಪ್ಲೇಂಟ್ ಇತ್ತು. ಅದಕ್ಕೆ ನಾವು ಅವ್ರೇನು ವ್ಯಾಪಾರಸ್ಥರಿದ್ದಾರೆ ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ. ಅವರು ಬೇರೆ ಕಡೆ ಯಾವ ತರ ಒಂದು ಮಷಿನ್ಸ್ ಗಳನ್ನ, ಯಾಕಂದ್ರೆ ಈಗ ಎಲ್ಲ ಬೇಳೆನ ಒಂದು ಏನು ಫಂಗಸ್ ಇದನ್ ಮಾಡೋದಿರ್ಬೋದು, ಅದನ್ನ ವೆರೈಟೀಸ್ ಇದನ್ ಮಾಡುವಂತ ಎಲ್ಲ ಮಷಿನ್ಸ್ಗಳು ಬಂದಿದಾವೆ. ಆ ಮಷಿನ್ಗಳನ್ನೆಲ್ಲಾನು ನೀವು ತಗೊಳ್ಳಿ, ಗ್ರೇಡಿಂಗ್ ಮಷಿನ್ಸ್ಗಳು ಬಂದಿದಾವೆ, ಅವನ್ನೆಲ್ಲ ತಗೊಂಡು ನೆಕ್ಸ್ಟ್ ಏನ್ ಬರ್ತವೆ, ನಮ್ಗೆ ತೊಗರಿ ಬರುತ್ತೆ, ಆ ಮಷಿನ್ಗೆ ಇದನ್ ಮಾಡಿ ನೀವು ಪಾರದರ್ಶಕವಾಗಿ ಮಾಡಿ ಅಂತ ಹೇಳಿದೀವಿ. ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ.
R Manjunath, CTV news, Gauribidanur.